Good morning, welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸು. ಏನು ಹೇಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತುಂಬ ಅಧ್ವಾನವಾಗಿ ಮೆರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಏನಂತ ಹೇಳೋದು, ನಾನು ಕಲೆಕ್ಷನ್ಗೆ ಹೋಗೋ ಟೈಮ್ಗಳಲ್ಲೆಲ್ಲ ನೋಡ್ತಾ ಇರ್ತೀನಲ್ವ, ಏನು ಒಂದು ತಂದೆ ತಾಯಿಗಳು ಎಷ್ಟೆಲ್ಲ ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ, ಸಲಹುತ್ತಾರೆ. ಇವ್ರ ಪ್ರೀತಿ ಪ್ರೇಮ ಅಂತ ಬಿದ್ದು ಆ ಅಧ್ವಾನ ಆಗ್ತಾಯಿದ್ದಾರೆ. ಓದಬೇಕು, ಒಳ್ಳೆ ಜ್ಞಾನವಾಗಿ ಬೆಳೀಬೇಕು, ಅಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದು ಸೆನ್ಸ್ ಮ್ಯಾನಸ್ ಇಲ್ದಿರನೇ ತುಂಬ ಹುಡುಗರು ಹುಡುಗೀರು ಇಬ್ಬರೂ ಸೇರಿ ಇದ್ದಾರೆ. ನಾನು ನಿನ್ನೆ ಕಲೆಕ್ಷನ್ಗೆ ಹೋದಾಗ ಒಬ್ಬರು ಸಿಕ್ಬಿದ್ರು ನನ್ನ ಹತ್ರ, ಚೆನ್ನಾಗಿ ಬೈಸ್ಕೊಂಡ್ರು. ನಿಮ್ಗೆ ಯಾಕೆ ಅಂತ ಕೇಳಿದ್ರು. ಅಲ್ಲಿಗೂ ನಾನು ನಿಜವಾಗ್ಲೂ ಸೀರಿಯಸ್ಸಾಗಿ ಹೇಳ್ತೀನಿ ಫ್ರೆಂಡ್ಸ್, ನಾನು ಅವ್ರ ವೀಡಿಯೋ ಕೂಡ ನಂದು ನೋಡ್ತಾ ಇರ್ಬೋದು, ಅವ್ರು ನನಗೆ ಗೊತ್ತಿರೋರೆ. ನಾನು ಸಿಕ್ಕಾಪಟ್ಟೆ ಬೈದ್ಬಿಟ್ಟಿದ್ದೀನಿ, ಅಷ್ಟಿಷ್ಟು ಬೈದಿಲ್ಲ. ನಿಮ್ಗೆ ಯಾಕೆ ಅಂತಲ್ಲ ನೀನು ಕೇಳಬೇಡ, ಈ ಥರ ತಪ್ಪುಗಳು ಮಾಡಿದ್ರೆ ಕೇಳೇ ಕೇಳ್ತೀವಿ ಅಂತ. ರೋಡ್ಗಳಲ್ಲೇ ನಿಂತ್ಕೊಂಡು ಏನು ಹೇಳೋದು, ಆ ಮುತ್ಗಳು ಕೊಟ್ಕೊಳ್ಳೋದು, ಅಸಹ್ಯವಾಗಿ ಹಂಗೆಲ್ಲ ಮಾಡ್ತಾಯಿದ್ರು. ಪಬ್ಲಿಕ್ ಪ್ಲೇಸಲ್ಲಿ ಈ ಥರ ಎಲ್ಲ ಮಾಡ್ತಿರಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ವಾ ಅಂತೇಳಿ ನಾನು ಚೆನ್ನಾಗಿ ಬೈದಿದ್ದೀನಿ. ಆಗ ನಾನು ಗಾಡಿ ಓಡಿಸ್ಕೊಂಡೇ ಬರ್ತಾ ಇರಬೇಕಾದ್ರೆ ನಂಗೊಂದು ಫೀಲ್ ಆಯಿತು, ಮಕ್ಕಳು ಅಲ್ಲೋಲ ಕಲ್ಲೋಲ ಆಗ್ತಾ ಇರೋದು ಚೆನ್ನಾಗಿ ಅರ್ಥ ಆಗ್ತಾಯಿದೆ. ಎಷ್ಟೆಲ್ಲ ತಂದೆ ತಾಯಿಗಳು ಕಷ್ಟಪಟ್ಟು ಸಾಕ್ತಾರೆ. ನಾನು ಹೆಣ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ಗಂಡು ಮಕ್ಕಳು ಎತ್ತಿರೋ ತಾಯಂದ್ರಿಗೂ ಹೇಳ್ತಾ ಇದ್ದೀನಿ, ಎಷ್ಟೆಲ್ಲ ಕಷ್ಟಪಟ್ಟು ಸಾಕ್ತಾರೆ, ಇವು ಮಕ್ಕಳು ಯಾಕೆ ಈ ಥರ ಹಾಳಾಗೋಗ್ತಾರೆ ಅಂತಲೇ ನಂಗೆ ಅರ್ಥ ಆಗ್ತಾಯಿಲ್ಲ. ಮಕ್ಕಳನ್ನ ನೀವು ಈಗಲಿಂದನೇ ಕಂಡೀಷನ್ ಆಗಿ ಬೆಳೆಸಿ, ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸದ ಬಗ್ಗೆ ಚೆನ್ನಾಗಿ ಅರಿವನ್ನು ಮೂಡಿಸಿ, ಮತ್ತು ದುಡ್ಡನ್ನು ಯಾವ ಥರ ಸೇವ್ ಮಾಡೋದು ಅನ್ನೋದ್ರ ಬಗ್ಗೆ ನೀವು ಉಳಿಸಿ. ಸುಮ್ಮನೆ ಗಂಡು ಹೆಣ್ಣು ಈ ಥರ ನಿಂತ್ಕೊಂಡು ನಡು ರಸ್ತೆಯಲ್ಲಿ ಮಾತಾಡ್ಕೊಳ್ಳೋದು, ರೋಡಲ್ಲೇ ನಿಂತ್ಕೊಂಡು ಕೆಟ್ಟ ಕೆಟ್ಟದಾಗಿ ವರ್ತನೆಗಳು ಮಾಡೋದು, ಇದೆಲ್ಲ ಚೆನ್ನಾಗಿರೋದಿಲ್ಲ. ನಾನು ಏನಕ್ಕೋಸ್ಕರ ಈ ವಿಡಿಯೋ ಈಗ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ, ನೀವೆಲ್ಲ ಹುಷಾರಾಗಬೇಕು ಅಂತ. ಎಷ್ಟೋ ತಂದೆ ತಾಯಿಗಳು ಎಷ್ಟೆಲ್ಲ ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ, ಸಲಹುತ್ತಾರೆ. ಮಕ್ಕಳು ನೋಡಿದ್ರೆ ಈ ಥರ ಅಧ್ವಾನವಾಗಿ ಮೆರೀತಾರಲ್ವ, ಅದನ್ನ ನೆನೆಸ್ಕೊಂಡ್ರೆ ನನಗೆ ತುಂಬಾ ಬೇಜಾರು. ನೀವು ನನ್ನ ಕೇಳ್ಬೋದು, ಮೇಡಮ್ ನಿಮ್ಮ ಮನೇಲಿ ಮಕ್ಕಳುಗಳು ಯಾವ ಥರ ನೀವು ಬೆಳೆಸ್ತೀರಾ, ಯಾವ ಥರ ನಿಮ್ಮ ಮಕ್ಕಳು ಯಾವ ಥರ ಇದ್ದಾರೆ, ಹೆಂಗಿದ್ದಾರೆ ಅಂತ ನೀವು ನನ್ನ ಕೇಳಿದ್ರೆ ಫ್ರೆಂಡ್ಸ್ ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ಬಿಟ್ಟರೆ ನನ್ನ ಮಗನೂ ಒಂದು ಆಟ ಆಡ್ತಾನೆ, ಇಲ್ಲಿ ಬಿಡೋರು ಯಾರೂ ಇಲ್ಲ, ನಿಮಗೆ ಗೊತ್ತು. ನಮ್ಮ ಸ್ಟ್ರೀಟಲ್ಲಿ ನಾವು ಬೆಳೆಸ್ಬೇಕು. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡೋಣ, ಚೆನ್ನಾಗಿ ಓದ್ಸೋಣ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ. ಈಗೆಲ್ಲ ಹಾಳಾಗ್ತಕ್ಕಂತಹ ವಯಸ್ಸೇ ಫ್ರೆಂಡ್ಸ್, ನಾನು ಫ್ರ್ಯಾಂಕಾಗಿ ಮಾತಾಡ್ತೀನಿ. ಮಕ್ಕಳೆಲ್ಲ ಈಗ ಹಾಳಾಗ್ತಕ್ಕಂಥ ವಯಸ್ಸಲ್ಲಿ ಅವ್ರು ಇರ್ತಾರೆ. 17, 18, 19, 20 ಇವೆಲ್ಲ ಹಾಳಾಗೋಗ್ತಕ್ಕಂತಹ ವಯಸ್ಸು. ಈ ಟೈಮಲ್ಲಿ ನಾವು ಮಕ್ಕಳನ್ನ ಕೈ ಹಿಡಿದು ಅವ್ರಿಗೆ ಒಳ್ಳೆ ದಾರಿಯಲ್ಲಿದ್ದರೆ ಅವ್ರ ಆತ್ಮ ಅಲ್ಲೋಲ ಕಲ್ಲೋಲ ಆಗದಿದ್ದಾಗೆ ಒಂದು ಸ್ಥಿರವಾದ ರೀತಿಯಲ್ಲಿ ಅವ್ರ ಮನಸ್ಸು ಹೋಗುತ್ತೆ, ಅವರು ಹೋಗ್ತಾರೆ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾರೇ ಆಗಲಿ ಅವ್ರಿಗೆ ಭಯ ಮೂಡಿಸ್ಬೇಕು, ಜೀವನದ ಭಯವನ್ನು ಅವ್ರಿಗೆ ಮೂಡಿಸ್ಬೇಕು.
ಮಕ್ಕಳ ಜೊತೆ ಫ್ರೆಂಡ್ಲಿಯಾಗಿ ನಾವು ಪಳಗಬೇಕು. ಅವ್ರ ಮನಸ್ಥಿತಿಗಳನ್ನೆಲ್ಲ ನಾವು ತಿಳ್ಕೊಂಡು ಅರ್ಥ ಮಾಡ್ಕೋಬೇಕು. ಅವ್ರಿಗೆ ಫ್ರೆಂಡ್ಲಿಯಾಗಿ ಅವ್ರು ಏನೇ ಈಚೆಗಡೆ ಹೋದರೆ ಕೂಡ ಅವ್ರದ್ದು ಏನೇ ವಿಷಯ ಇದ್ರೂ ತಗೊಂಬಂದು ನಮ್ಮ ಹತ್ರ ಹೇಳಬೇಕು. ಆ ಥರ ಮಕ್ಕಳ ಹತ್ರ ನಾವು ಫ್ರೆಂಡ್ಲಿಯಾಗಿ ಪಳಗಿ ಅವರನ್ನು ನಮ್ಮ ಹತೋಟಿಗೆ ತಗೊಳ್ಳೋದು ಪ್ರತಿಯೊಬ್ಬ ತಂದೆ ತಾಯಿಗಳ ಕರ್ತವ್ಯವಾಗಿರುತ್ತೆ. ಮಕ್ಕಳು ಈಗಿನ ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಲಿ, ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲೆಲ್ಲಿ ಬರ್ತಾರೆ, ನಾವು ಮನೇಲಿರೋರ್ಗೂ ಓಕೆ, ನಮ್ಮ ಕಂಟ್ರೋಲಲ್ಲಿ ಇರ್ತಾರೆ. ಬಟ್ ಈಚೆ ಅಂತ ಹೋದಾಗ ಮಕ್ಕಳು ಯಾವ ಜಾಗದಲ್ಲಿ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ, ಏನು ಅಂತ ನಮಗೆ ಗೊತ್ತಾಗೋದಿಲ್ಲ. ನನ್ನ ಮಗ ಕೂಡ ಸುಮಾರು ಒಂದು 2-3 ಸರಿ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಿಬಿಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ನಾನು ಲೊಕೇಶನ್ ಆ್ಯಪೇ ನಂದ್ರಲ್ಲಿ ಡೌನ್ಲೋಡ್ ಮಾಡ್ಕೊಂಬಿಟ್ಟೆ. ಅವನು ಎಲ್ಲೆಲ್ಲಿ ಹೋಗ್ತಾನೆ ಎಲ್ಲೆಲ್ಲಿ ಬರ್ತಾನೆ ಅಂತ ನಂಗೆ ಚೆನ್ನಾಗಿ ಗೊತ್ತಾಗ್ಬಿಡ್ತು. ಆಮೇಲೆ ಕಂಡೀಷನ್ ಮಾಡಿದಾಗ ಹೋಗ್ತಕ್ಕಂಥ ದಾರಿಯಿಂದ ತಪ್ಸಾಯಿತು. ಅಂದರೆ ನನಗೇನೆಂದರೆ ಪ್ರೀತಿ ಪ್ರೇಮ ಮಾಡೋದು ತಪ್ಪು ಅಂತ ನನ್ನ ಭಾವನೆ ಖಂಡಿತ ಅಲ್ಲ. ಅದಕ್ಕೆ ಈ ವಯಸ್ಸು ಸರಿ ಇಲ್ಲ ಅಂತ ಹೇಳೋದೇ ನನ್ನ ಭಾವನೆ. ಈಗಿನ ಕಾಲದ ಮಕ್ಕಳು ಬಂದು ಹೇಳೋ ಮತ್ತು ಕೇಳ್ತಕ್ಕಂಥ ವಯಸ್ಸಲ್ಲ. ಹೆಂಗೆ ಅಂದರೆ ನಾವೊಂದು ಅಂದರೆ ಅದನ್ನು ಅವ್ರು ತಪ್ಪಾಗೆ ಅರ್ಥ ಮಾಡ್ಕೋತಾರೆ. ನಿಮ್ಮ ಮನೆಗಳಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಸರಿಯಾದ ದಾರಿಯಲ್ಲಿ ನಡೀರಿ ಅಂತ ಹೇಳಿದ್ರೆ ಅವ್ರು ಬೇಕು ಅಂತ ವಕ್ರವಾದಂತಹ ದಾರಿಯಲ್ಲಿ ಹೋಗ್ತಾರೆ. ಯಾಕಂದರೆ ಅವ್ರ ವಯಸ್ಸು ಆ ಥರ. ಅದಕ್ಕೆ ಫಸ್ಟ್ ಆಫ್ ಆಲ್ ನಾವು ಅವ್ರಿಗೆ ಫ್ರೆಂಡ್ಸ್ ಆಗಬೇಕು. ಫ್ರೆಂಡ್ಸಾಗಿ ಅವರು ಹೋಗುವಂತಹ ಹೆಜ್ಜೆಗಳಲ್ಲಿ ಕಲ್ಲು ಮುಳ್ಳು ಇಲ್ಲದ ಹಾಗೆ ನಾವೇ ನಮ್ಮ ಮಕ್ಕಳನ್ನ ಕಂಟ್ರೋಲ್ಗೆ ತರಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ಸುಮಾರು ಹೆಣ್ಮಕ್ಳ ಜೀವನ ಹಾಳಾಗೋಗ್ಬಿಟ್ಟಿದೆ. ಗಂಡು ಮಕ್ಳು ಹಂಗೆ ತಪ್ಪಿಸ್ಕೋತಾರೆ, ಆದರೆ ಸ್ವಲ್ಪ ಜನ ತಪ್ಪಿಸ್ಕೋತಾರೆ, ಸ್ವಲ್ಪ ಜನ ಯಾಮಾರ್ಬಿಡ್ತಾರೆ. ಎಷ್ಟೊಂದು ಸೂಸೈಡ್ಗಳು ಗೊತ್ತಾ ಫ್ರೆಂಡ್ಸ್? ನನಗೆ ಗೊತ್ತಿರೋ ಪ್ರಕಾರ ಅಬ್ಬಬ್ಬ ಎಷ್ಟೋ ಗಂಡು ಮಕ್ಕಳು ಈಗೀಗ ಇತ್ತೀಚೆಗೆ ಒಂದು 3 ಮಂತ್ ಬ್ಯಾಕಲ್ಲಿ ಒಬ್ಬ ಹುಡುಗ ಸೂಸೈಡ್ ಮಾಡಿಕೊಂಡು ಆ ಹುಡುಗಿಗೋಸ್ಕರ ಬರೆದಿಟ್ಬಿಟ್ಟು ರಕ್ತದಲ್ಲಿ ಕೈ ಕುಯ್ಕೊಂಡು ರಕ್ತದಲ್ಲಿ ಅದು ಗೋಡೆ ಎಲ್ಲ ಬರೆದಿಟ್ಬಿಟ್ಟು ಸೂಸೈಡ್ ಮಾಡ್ಕೊಂಡು ತೀರೋಗಿದ್ದಾನೆ. ಅದನ್ನು ಹೋಗಿ ನೋಡಿ ನಾನು ಫುಲ್ ಅಪ್ಸೆಟ್ ಆಗಿಬಿಟ್ಟೆ. ನಾನೊಂದು ಹೇಳ್ತೀನಿ ಗೊತ್ತಾ, ಪ್ರೀತಿ ಮಾಡಬೇಕು ಅಂದರೆ ಅದು ಬಂದು ಯೋಗ್ಯತೆ ಇಬ್ರಿಗೂ ಇರಬೇಕು. ಆ ಪ್ರೀತಿಯಲ್ಲಿ ಯಾವುದೇ ರೀತಿ ಕಲ್ಮಶ ಇರಬಾರ್ದು. ಅದಕ್ಕೆ ಈ ವಯಸ್ಸಂತೂ ಖಂಡಿತ ಅಲ್ಲ. 16, 17, 18, 19, 20 ಈ ವಯಸ್ಸೆಲ್ಲ ಲವ್ ಮಾಡೋ ವಯಸ್ಸಲ್ಲ ಫ್ರೆಂಡ್ಸ್. ನನಗೆ ಗೊತ್ತಿರೋ ಪ್ರಕಾರ ಚೆನ್ನಾಗಿ ಓದೋ ವಯಸ್ಸು. ಮಕ್ಕಳು ಚೆನ್ನಾಗಿ ಓದಬೇಕು. ಆಮೇಲೆ ಖಂಡಿತ ನಿಮಗೆ ಅಂತ ಒಂದು ಲೈಫ್ ಪಾರ್ಟ್ನರ್ ಸಿಕ್ಕೇ ಸಿಗ್ತಾರೆ. ತಂದೆ ತಾಯಿಗಳು ಇಷ್ಟೆಲ್ಲ ಕಷ್ಟಪಟ್ಟು ಎತ್ತು ಹೊತ್ತು ಸಾಕಿ ಬೆಳೆಸೋ ಅಂಥವ್ರಿಗೆ ನಿಮಗೆ ಅಂತ ಒಂದು ಲೈಫ್ ಪಾರ್ಟ್ನರ್ ಅವ್ರ ಕೈಯಲ್ಲಿ ಮಾಡ್ಕೊಡೋಕ್ಕಾಗೋದಿಲ್ವಾ? ಎಲ್ಲ ಆಗುತ್ತೆ. ಇಲ್ಲ ನಿಮಗೆ ಆ ಥರ ಇಷ್ಟ ಇಲ್ಲ, ನಾವೇ ಚೂಸ್ ಮಾಡ್ಕೋಬೇಕು, ನಮ್ಮ ಸೆಲೆಕ್ಷನ್ಗಳೇ ಬೇರೆ ಇರುತ್ತೆ, ನಿಮ್ಮ ಸೆಲೆಕ್ಷನ್ಗಳು ಸರಿ ಇರೋದಿಲ್ಲ ಅನ್ನೋ ಮಕ್ಕಳು ಸ್ವಲ್ಪ ವೆಯ್ಟ್ ಮಾಡಿ. ನೀವು ಪ್ರೀತಿ ಬಂದರೆ ನೀವು ಬಂದು ಅದನ್ನು ಬಂದು ನಿಮ್ಮ ಫೋಕಸಲ್ಲಿ ತೋರಿಸಿ. ನಿಮ್ಮ ಜೀವನದ ದಾರಿ ಅಂದರೆ ಕತ್ತಲೆ ಆಗಿರಬಾರ್ದು. ಅದು ನೀವು ಇವಾಗ ಸೆಲೆಕ್ಷನ್ ಮಾಡಿದ್ರೆ ಆರೋಗ್ತಕ್ಕಂತಹ ದೀಪಗಳೇ ನಿಮ್ಮ ಪ್ರೀತಿನೇ ಆಗಲಿ ನಿಮ್ಮ ಜೀವನವೇ ಆಗಲಿ ಕತ್ತಲಲ್ಲಿ ಆರೋಗ್ತಕ್ಕಂಥ ದೀಪಗಳ ರೀತಿಯಲ್ಲಿ ನೀವು ಇರ್ತೀರ. ನಿಮಗೆ ಅಂತ ಒಂದು ಆಶಾಕಿರಣ ಮೂಡಬೇಕು ಅಂತ ಹೇಳಿದ್ರೆ, ನಿಮಗೆ ಅಂತ ಒಂದು ಬೆಳಕು ಅಂದರೆ ಪ್ರಚಲಿಸಬೇಕು ಅಂದರೆ ನೀವು ಫಸ್ಟು ಫೋಕಸ್ ನಿಮ್ಮ ಜೀವನದ ಹಾದಿ ನೀವು ಚೆನ್ನಾಗಿ ಓದಿ, ಚೆನ್ನಾಗಿ ನಿಮ್ಮ ಗುರಿಯನ್ನು ತಲುಪಿ, ನೀವು ಇಂಥದ್ದು ಆಗಬೇಕು ಅಂತ ನೀವು ಗೆಸ್ ಮಾಡ್ಕೊಳ್ಳಿ, ಕುತ್ಕೊಳ್ಳಿ. ನಿಮ್ಮ ಇಷ್ಟಾರ್ಥ ದೇವರುಗಳನ್ನು ಯಾರೇ ಆಗಲಿ, ನಿಮ್ಗಿಷ್ಟ ಯಾವ ದೇವರು ಅವ್ರನ್ನ ನೀವು ಮನಸಾರೆ ಫಸ್ಟು ದೇವ್ರ ಮೇಲೆ ನೀವು ಫೋಕಸ್ ಆಗಿರಿ, ನಿಮ್ಮ ವಿದ್ಯಾಭ್ಯಾಸದ ಮೇಲೆ ಫೋಕಸ್ ಆಗಿರಿ, ನಿಮ್ಮ ಜೀವನದ ಗುರಿಯನ್ನು ನೀವು ಮುಟ್ಟಿ. ಆಮೇಲೆ ಖಂಡಿತ ದೇವ್ರು ನಿಮಗೆ ಅಂತ ಒಂದು ಸೆಲೆಕ್ಷನ್ ಖಂಡಿತ ಇಟ್ಟೇ ಇರ್ತಾರೆ. ಆಗ ಮಾಡ್ಕೊಳ್ಳಿ. 20 ವರ್ಷ ದಾಟಲಿ, ಆಯಿತಾ? ಗಂಡು ಮಕ್ಕಳು ಯಾವಾಗೂ ಸೆಲೆಕ್ಷನ್ ಕರೆಕ್ಟಾಗಿರೋದು 26ನೇ ವಯಸ್ಸಿನಲ್ಲಿ, ಆಯಿತಾ? ಹೆಣ್ಮಕ್ಳಿಗೆ ಯಾವಾಗೂ ಅಷ್ಟೇ 22ನೇ ವಯಸ್ಸಿನಲ್ಲೇ ಸೆಲೆಕ್ಷನ್ ಕರೆಕ್ಟಾಗಿರೋದು. ಅದಕ್ಕೆ ಮುಂಚೆ ಬರ್ತಕ್ಕಂಥ ಪ್ರೀತಿ ಅಲ್ಲ, ಪ್ರೀತಿ ಅಲ್ಲ, ಅದು ಬೇರೆ ಅಟ್ರಾಕ್ಷನ್, ಅಫೆಕ್ಷನ್ ಒಂಥರ ಅಷ್ಟೇ. ಪ್ರೀತಿ ಅನ್ನೋದಕ್ಕೆ ಅರ್ಥ ಬೇರೆ ಇದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.